ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ ದಲಿತ ಪರ ಸಂಘಟನೆಗಳಿಂದಲೇ ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದ ದಲಿತ ಶಾಸಕಿ ಮನೆಯ ಮುಂದೆ ಪ್ರತಿಭಟನೆ. ದಲಿತ ಸಮುದಾಯಗಳಿಗೆ ಮೀಸಲಿಟ್ಟ ಎಸ್ಸಿಪಿ ಟಿಎಸ್ಪಿ ಸುಮಾರು 25,000 ಕೋಟಿಗಿಂತ ಅಧಿಕ ಹಣವನ್ನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ದಲಿತ ಪರ ಸಂಘಟನೆಗಳು ಕೆಜಿಎಫ್ ಕ್ಷೇತ್ರದ ಶಾಸಕಿ ರೂಪಕಲಾ ಶಶಿಧರ್ ಅವರ ಮನೆಯ ಮುಂಭಾಗ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಶಾಸಕಿ ರೂಪಕಲಾ ಅವರು ದಲಿತ ಸಮುದಾಯಕ್ಕೆ ಸೇರಿದ್ದು ಎಸ್ಸಿಪಿ ಟಿಎಸ್ಪಿ ಹಣ ದುರ್ಬಳಕೆಯಾಗಿರುವ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿ ದಲಿತರ ಹಣವನ್ನು ಮರುವಾಪಸ್ ಎಸ್ಸಿಪಿ ಟಿಎಸ್ಪಿಗೆ ಮೀಸಲಿಡುವಂತೆ ಮಾತನಾಡಲು ಒತ್ತಾಯಿಸಿ ಕೋಲಾರ ಜಿಲ್ಲೆ ದಲಿತ ಪ್ರತಿರೋಧ ಪಡೆ ಮೂಲಕ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಮನವಿಯನ್ನ ಸ್ವೀಕರಿಸಲು ಶಾಸಕರು ಅನುಪಸ್ಥಿತಿಯಲ್ಲಿ ಇಲ್ಲದ ಕಾರಣ ತಹಸೀಲ್ದಾರ್ ಮುಖಾಂತರ ಮನವಿಯನ್ನ ಸಲ್ಲಿಸಿ ಹಾಗೂ ಶಾಸಕರ ಮನೆಯ ಬಾಗಿಲಿಗೆ ಪತ್ರವನ್ನ ಅಂಟಿಸಲಾಯಿತು. ಇನ್ನು ಈ ಕಾರ್ಯಕ್ರಮವು ಎನ್ ವೆಂಕಟೇಶ್ ಹಾಗೂ ಕೋಟಿಗಾನಹಳ್ಳಿ ರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಿದ್ದು, ಕೆಜಿಎಫ್ ತಾಲೂಕಿನ ದಲಿತ ಪರ ಸಂಘಟನೆಗಳಾದ ದಲಿತ ಸಂಘರ್ಷ ಸಮಿತಿ ಭೀಮವಾದ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ಮಾದಿಗ ದಂಡೋರ, ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ, ದಲಿತ ಸಂಘರ್ಷ ಸಮಿತಿ ಕರ್ನಾಟಕ, ಅಂಬೇಡ್ಕರ್ ಸೇನೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ದಲಿತ ಸೇನೆ, ದಲಿತ ಟೈಗರ್ಸ್, ಭೀಮಾ ರಾಜ್ಯ ಸಮಿತಿ, ಇನ್ನು ಹಲವಾರು ದಲಿತ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ವರದಿ ದೀಪಕ್ ವಿ, ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರು, DS24 News Kannada channel. ಇದು ದಿನ ಸಮಾಚಾರಗಳ ಸುದ್ದಿವಾಹಿನಿ.
ದೀಪ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ. ಭರತ ದೀಪ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ, ನಿಮಗೆ ಜೈಕರ ಅಂಬೇಡ್ಕರ.
దేశమా దోపిడి పాలైపోయింది.
దేశమా దొంగల పాలైపోయింది.
ఇంకెట్లా బతకాలమ్మా, దేశమా దొంగల పాలైపోయింది, దేశమా దోపిడి పాలైపోయింది.
పట్టపగలు మానభంగమా, దేశమా పట్టుకునే దాసు లేదురా,
మన దేశమా పట్టుకునే దాత లేదురా.
ಗೋಳಿಲ್ಲದ ಗುಂಡಿಲ್ಲದ ನಾಡು ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡು ಕಟ್ಟುತ್ತೇವ.
ಬರುತ್ತೀಯವು ನಾವು ಬರುತ್ತೀಯವು, ಬರುತ್ತೀಯವು ನಾವು ಬರುತ್ತೀಯವು. ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ದನಿಗಳು ನಾವು. ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು. ಬೆಲ್ಚಿ ಗ್ರಾಮದಲ್ಲಿ ನೀವ ಸುಟ್ಟ ಬಡ ಜನರ ಬೂದಿಯಿಂದೆದ್ದವರು, ಬಡ ಜನರ ಬೂದಿಯಿಂದೆದ್ದವರು. ಪಂತನಗಲದಲ್ಲಿ ಕೂಲಿ ಜನಗಳ ಬಸಿದು ನೆತ್ತರ ಬಾಂಬುಗಳಾಗಿ ಬೆಳೆದು ಬಂದಿಹ ಧೀರರು, ಬೆಳೆದು ಬಂದಿಹ ಧೀರರು. ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು. ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ದನಿಗಳು ನಾವು. ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು.
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತ ಶಾಸಕರಿಗೆ ಹೇಳಿ ಧಿಕ್ಕಾರ. ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದಂತ ಶಾಸಕರಿಗೆ ಹೇಳಿ ಧಿಕ್ಕಾರ. ಕೆಜಿಎಫ್ ಶಾಸಕರಿಗೆ ಹೇಳಿ ಧಿಕ್ಕಾರ. ಬಂಗಾರಪೇಟೆ ಶಾಸಕರಿಗೆ ಹೇಳಿ ಧಿಕ್ಕಾರ. ದಲಿತ ಶಾಸಕರಿಗೆ ಹೇಳಿ ಧಿಕ್ಕಾರ. ದಲಿತರ ಮತಗಳನ್ನು ಪಡೆದುಕೊಂಡು ದಲಿತರ ವಂಚನೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರ ಅನ್ನವನ್ನು ಕಿತ್ತುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರ ಕೈತುತ್ತನ್ನು ಕಿತ್ತುಕೊಂಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ.